ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಉತ್ಸಾಹ ಸಿಗುತ್ತೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿ ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಒಂದೊಂದು ಗಿಡದಲ್ಲೇ 5, 6 ಈ ಥರ ಎಲ್ಲ ಹೂವು ಬಿಡುತ್ತೆ. ಮತ್ತು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಿಡುತ್ತೆ. ನಾನು ಅಂದರೆ ಸುಮಾರು ಕಟಿಂಗೆಲ್ಲ ಹಾಕಿದ್ದೀನಿ. ಆ ಕಟಿಂಗಲ್ಲೂ ತುಂಬ ಚೆನ್ನಾಗಿ ಹೂವೆಲ್ಲನೂ ಸಹ ಬಂದಿದೆ. ನೋಡಿ, ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಮತ್ತು ಈ ಕಲ್ಲರು ಅಷ್ಟೇ, ಒಂಥರ ರೆಡ್ಡು ಮತ್ತು ಆರೆಂಜ್ ಕಲರ್ ಇದೆಯಲ್ಲ, ಇದನ್ನು ಅಷ್ಟೇ ನಾನು ಕಟಿಂಗಿಂದ ಬೆಳೆಸಿರೋ ಅಂಥದ್ದೇ. ನೋಡಿ, ಇವೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಂದಿದೆ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಮತ್ತು ನಾನು ಯಾವ ಫರ್ಟಿಲೈಸರ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಇವತ್ತು ವೇಸ್ಟು ಅಂದರೆ ಇವಾಗ ನಾವು ಬಾಳೆಹಣ್ಣು ತಿಂದಿರ್ತೀವಿ, ಆ ಸಿಪ್ಪೆ ಆಗಿರ್ಬೋದು, ಮತ್ತು ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಬೀಟ್ರೋಟ್ ಸಿಪ್ಪೆ, ಇದು ಆಲೂಗೆಡ್ಡೆ, ಇದು ನಾವು ಪಲ್ಯಕ್ಕೆಲ್ಲ ಅಂದ್ಬಿಟ್ಟು ಬಿಡಿಸ್ಕೊಂಡಿರ್ತೀವಲ್ಲ ಆಲೂಗೆಡ್ಡೆ ಸಿಪ್ಪೆ ಅದು, ಮತ್ತು ನಿಂಬೆಹಣ್ಣು, ಈ ವೇಸ್ಟು ಅಂತ ನಾವು ಏನು ಬಿಸಾಕಿರ್ತೀವೋ ಅದನ್ನೆಲ್ಲ ಬಳಸ್ಕೊಂಡು ನಾನು ಇವತ್ತು ಗಿಡಗಳಿಗೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನೋಡಿ, ಇದರಲ್ಲಿ ಪ್ರತಿಯೊಂದು ಇದೆ. ಬೀನ್ಸ್ ಆಗಿರ್ಬೋದು, ಈ ತರಕಾರಿ ವೇಸ್ಟು ಪ್ರತಿಯೊಂದೂ ಇದೆ ಇದರಲ್ಲಿ. ಇವಾಗ ಅದು ಬಾಳೆಹಣ್ಣಿನ ಸಿಪ್ಪೆ ಎಲ್ಲನೂ ಸಣ್ಣ ಸಣ್ಣದಾಗೆ ಇದು ಈ ಥರ ಕಟ್ ಮಾಡ್ಕೋಬೇಕು. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಎಲ್ಲ ಇರೋದ್ರಿಂದ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಮತ್ತು ಗಿಡಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗಾಗಿ ನಾನು ಇದರಲ್ಲಿ ಪ್ರತಿಯೊಂದು ಸಿಪ್ಪೆನೂ ಇದೆ. ಆಲೂಗೆಡ್ಡೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಮತ್ತು ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಒಂದು ಬೀಟ್ರೋಟು, ಪ್ರತಿಯೊಂದೂ ಇದೆ. ಮತ್ತು ನಿಂಬೆಹಣ್ಣು, ನಾವು ಇವಾಗ ನಿಂಬೆಹಣ್ಣು ಯೂಸ್ ಮಾಡಿ ಅದು ಸಿಪ್ಪೆ ಬಿಸಾಕ್ತೀವಲ್ಲ, ಅದೂ ಸಹ ಇದೆ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಈರುಳ್ಳಿ ಮತ್ತು ಆಲೂಗೆಡ್ಡೆ, ನಾವು ಪಲ್ಯಕ್ಕೆ ಅಂತ ಆಲೂಗೆಡ್ಡೆ ಸಿಪ್ಪೆನ ಬಿಡಿಸ್ಕೊತೀವಲ್ಲ ಅದು. ಮತ್ತು ಇನ್ನು ನಾನು ಯೂಸ್ ಆಗಿರೋ ಅಂತಹ ಟೀ ಪೌಡ್ರನ್ನ ತಗೊಂಡಿದ್ದೀನಿ. ಇದೆಲ್ಲನೂ ಇವಾಗ ಚೆನ್ನಾಗಿ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಥರ ಆಗಬೇಕಿದು. ಈ ಥರ ಮಾಡಿ ನಾವು ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ನೋಡಿ, ಇವಾಗ ಅದನ್ನು ನಾನು ರುಬ್ಕೊಂಡು ತಗೊಬಂದಿದ್ದೀನಿ. ನೋಡಿ, ಎಷ್ಟು ಪೇಸ್ಟ್ ಆಗಿದೆ ನೋಡಿ. ಈ ಥರ ಅಂದರೆ ನುಣ್ಣಗೆ ಪೇಸ್ಟ್ ಆಗಬೇಕು. ಈ ದಪ್ಪ ದಪ್ಪ ಥರ ಎಲ್ಲ ರುಬ್ಕೋಬಾರ್ದು, ನುಣ್ಣಗೆ ರುಬ್ಕೊಬೇಕು. ನಾನು ಎರಡು ಸರಿ ಆಯಿತು, ಅದು ಎಲ್ಲನೂ ರುಬ್ತಾ ಇದ್ದೀನಿ ನೋಡಿ. ನೋಡಿ, ಇದು ಬೀನ್ಸ್ ಆಗಿರ್ಬೋದು, ಬೀನ್ಸು ವೇಸ್ಟು ಅಂತ ನಾವು ಬಿಸಾಕಿರ್ತೀವಲ್ಲ, ಅದು ಪ್ರತಿಯೊಂದೂ ನಾನು ಯಾವುದನ್ನು ವೇಸ್ಟು ಅಂತ ಅದು ಬಿಸಾಕೋದಿಲ್ಲ. ಎಲ್ಲನೂ ನಾನು ಗಿಡಗಳಿಗೆ ಇದೇ ರೀತಿಯೇ ಮಾಡೋ ಅಂಥದ್ದು. ನೋಡಿ, ಇವಾಗ ಎಲ್ಲನೂ ರುಬ್ಕೋಬೇಕು. ಈ ಕಿಚನ್ ವೇಸ್ಟಿಂದ ಈ ಸುಮಾರು ವೀಡಿಯೋ ನಾನು ಹಾಕಿದ್ದೀನಿ, ಗಿಡಗಳಿಗೆ ಯಾವ ರೀತಿ ಕೊಡೋದು ಅನ್ನೋದ್ರ ಬಗ್ಗೆನೂ ಸಹ ನಾನು ಸುಮಾರು ವೀಡಿಯೋಗಳನ್ನು ಸಹ ಹಾಕಿದ್ದೀನಿ. ನೋಡಿ, ಇವಾಗ ಅದೆಲ್ಲನೂ ರುಬ್ಕೊಂಡು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ.
ಈಗ ನಮಗೆ ಒಂದೇ ಥರ ತಿಂಡಿ ತಿಂದು ನಮಗೆ ಬೋರ್ ಆಗಿರುತ್ತಲ್ವ, ಅದೇ ಥರನೇ ಗಿಡಗಳಿಗೂ ಅಷ್ಟೇ. ನಾವು ಒಂದೇ ಥರ ಲಿಕ್ವಿಡು, ಒಂದೇ ಥರ ಗೊಬ್ಬರ ಕೊಡ್ತಾಯಿದ್ರೆ ಅವಕ್ಕೂ ಎನರ್ಜಿ ಸಿಗೋದಿಲ್ಲ. ನಾವು ಬೇರೆ ಬೇರೆ ಬದಲಾಯಿಸಿ ಕೊಡ್ತಾಯಿದ್ರೆ ಅವಕ್ಕೂ ಎನರ್ಜಿ ಸಿಗುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ಹಾಗಾಗಿ ನಾವು ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗ್ರೋತು ಸಹ ಆಗುತ್ತೆ. ನೆಕ್ಸ್ಟ್ ಇವಾಗ ನಾನು ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಈ ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ನಾನು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಆಮೇಲೆ 2 ಸ್ಪೂನ್ ಆಗೋಷ್ಟು, ಅಂದರೆ ಚಿಕ್ಕ ಚಿಕ್ಕದು 2 ಸ್ಪೂನ್ ಆಗೋಷ್ಟು ನಾನು ಯೂಸ್ ಆಗದೇ ಇರೋವಂತಹ ಟೀ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದೆರಡೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ರುಬ್ಕೋಬೇಕು. ಇದನ್ನು ಪೇಸ್ಟ್ ಆಗೋ ರೀತಿಯಲ್ಲಿ ರುಬ್ಕೋಬೇಕು. ನೋಡಿ, ಫಸ್ಟಿಗೆ ಹಾಕಿದ್ದು ನಾನು ಯೂಸ್ ಆಗಿರೋ ಅಂಥದ್ದು, ಇದು ಯೂಸ್ ಆಗದೇ ಇರುವಂತಹ ಟೀ ಪೌಡ್ರು. ಯೂಸ್ ಆಗದೇ ಇರುವಂತಹ ಟೀ ಪೌಡ್ರನ್ನ ಜಾಸ್ತಿ ಹಾಕೋಬಾರ್ದು, ಯಾಕೆಂದರೆ ಅದು ಗಿಡ ಸುಟ್ಟೋಗೋ ಚಾನ್ಸಸ್ ಸಹ ಇರುತ್ತೆ. ಹಂಗಾಗಿ ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ಹೆಚ್ಚು ಹಾಕ್ಕೊಂಡು ಯೂಸ್ ಆಗದೇ ಇರೋವಂಥದ್ದನ್ನು 2 ಸ್ಪೂನ್ ಮಾತ್ರ ಹಾಕೋಬೇಕು. ನಾನು ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗೆ ರುಬ್ಕೊಂಡು ತಗೊಬಂದಿದ್ದೀನಿ. ನೋಡಿ, ರುಬ್ಬಾದ್ಮೇಲೆ ಇವಾಗ ಅದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಈ ಟೀ ಪೌಡ್ರು ಯೂಸ್ ಮಾಡೋದ್ರಿಂದ ಇದರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಹಾಗೆ NPK ಹೆಚ್ಚಾಗಿರುತ್ತೆ ಇದರಲ್ಲಿ. ಹಾಗೆ ಸಾಯಿಲ್ ಅಂಶನೂ ಕೂಡ ಇದರಲ್ಲಿ ಹೆಚ್ಚಾಗಿರುತ್ತೆ ಈ ಟೀ ಪೌಡ್ರಲ್ಲಿ. ಟೀ ಪೌಡ್ರನ್ನ ನಾವು ಗಿಡಗಳಿಗೆ ಬಳಸೋದ್ರಿಂದ ಯಾವುದೇ ಒಂದು ಕೀಟಗಳು ಸಹ ಗಿಡದ ಹತ್ರನೂ ಸಹ ಬರೋದಿಲ್ಲ. ನೋಡಿ, ಇವಾಗ ನಾನು ಅದನ್ನು ಟೀ ಪೌಡ್ರನ್ನು ಸಹ ಅದನ್ನು ರುಬ್ಕೊಂಡು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ಸ್ವಲ್ಪ ಚಿಕ್ಕದಾಯಿತು ಅದು ಬೌಲು. ನಾನು ಆಮೇಲೆ ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡಿಕೊಂಡೆ, ದೊಡ್ಡ ಬೌಲಿಗೆ. ದೊಡ್ಡ ಬೌಲಿಗೆ ನಾನು ಶಿಫ್ಟ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದನ್ನು ಲಿಕ್ವಿಡ್ ಮುಖಾಂತರನಾದರೂ ಕೊಡ್ಬೋದು, ಹಂಗೆ ಒಂದೊಂದು ಸ್ಪೂನು ನೀವು ಡೈರೆಕ್ಟಾಗಿ ಗಿಡಗಳಿಗೂ ಸಹ ಹಾಕೋಬೋದು. ನಾನು ಈ ವಿಡಿಯೋದಲ್ಲಿ ಎರಡು ರೀತಿಯೂ ಸಹ ತೋರಿಸ್ತೀನಿ. ಯಾಕೆಂದರೆ ನಮ್ಮೂರಲ್ಲಿ ಹೆಚ್ಚಾಗಿ ಮಳೆ ಬರ್ತಾ ಇರೋ ಕಾರಣ ನಾನು ಹೆಚ್ಚಾಗಿ ಲಿಕ್ವಿಡ್ ಮುಖಾಂತರ ನಾನು ಹಾಕ್ತಾ ಇಲ್ಲ. ಹಂಗೇನೆ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ಪೂನ್ ಹಾಕಿ ಇದನ್ನು ನೀವು 15 ದಿನಕ್ಕೆ ಒಂದು ಸತಿ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಗಿಡಗಳೆಲ್ಲ ಗ್ರೋತ್ ಆಗುತ್ತೆ. ನೋಡಿ, ಇದನ್ನು ನಾನು ಅದು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೆ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ, ಮತ್ತು ಅದರಲ್ಲಿ ಮೊಗ್ಗುನೂ ಸಹ ಸ್ಟಾರ್ಟ್ ಆಗಿದೆ. ಅಂದರೆ ಇದು ವೈಟು ಪಿಂಕು ಎರಡು ಕಲರ್ ಬರುತ್ತೆ ನೋಡಿ, ಆ ಥರ ದಾಸವಾಳ ಇದು. ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ನಾವು ಈ ಥರ ಎಲ್ಲ ಗೊಬ್ಬರನ ಕೊಡೋದ್ರಿಂದ ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಗಾರ್ಡನ್ನ ಈ ಥರ ಮೇಂಟೈನ್ ಮಾಡ್ಬೋದು. ಯಾಕೆ ಅಂದರೆ ಎಲ್ಲ ಕಿಚನ್ ವೇಸ್ಟು ಅಡುಗೆ ಮನೆಯಲ್ಲೇ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಗಿಡಗಳನ್ನ ಚೆನ್ನಾಗೂ ಸಹ ಬೆಳೆಸ್ಬೋದು. ನೋಡಿ, ಸಿಂಪಲ್ಲು, ಇದ್ರಲ್ಲಿ ಖರ್ಚೇ ಇಲ್ಲ, ಒಂದು ರೂಪಾಯಿನೂ ಸಹ ಖರ್ಚಿಲ್ಲ. ಯಾಕೆಂದರೆ ಅಡುಗೆ ಮನೆಯಲ್ಲಿ ವೇಸ್ಟ್ ಅಂತ ಇದ್ದೇ ಇರುತ್ತೆ. ಇನ್ನು ಟೀ ಪೌಡ್ರು ಅದೂ ವೇಸ್ಟೇ. ಇವಾಗ ನಾವು ಟೀ ಕುಡ್ದಾದ್ಮೇಲೆ ಅದನ್ನು ಬಿಸಾಕ್ತೀವಲ್ವಾ, ಅದ್ರ ಬದಲು ನಾವು ಗಿಡಗಳಿಗೆ ಉಪಯೋಗಿಸೋದ್ರಿಂದ ನಮಗೆ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಮತ್ತು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೋಡಿ, ಇವೆಲ್ಲ ನಾನು ಕಟ್ಟಿಂಗಿಂದ ಬೆಳೆಸಿರೋ ಅಂಥದ್ದು. ಈ ದಾಸವಾಳ ಗಿಡದಲ್ಲಿ ತುಂಬ ಗಿಡಗಳು ಹೂವೇ ಬಿಡೋದಿಲ್ಲ, ಅಂಥ ಗಿಡಗಳಿಗೆ ಈ ಫರ್ಟಿಲೈಸರ್ನ ಹಾಕಿ ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಸಿಗುತ್ತೆ. ಮತ್ತು ಹೂವು ಬಿಡೋದಕ್ಕೂ ಸಹ ಇದು ಅನುಕೂಲ ಮಾಡುತ್ತೆ. ನೋಡಿ, ಇದೆಲ್ಲ ಕಟ್ಟಿಂಗಿಂದ ಬೆಳೆಸಿರೋ. ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಈ ಥರ ಒಂದೊಂದು ಸ್ಪೂನ್ ಹಾಕಿ, ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ. ನೋಡಿ, ಇದು ಅಷ್ಟೇ ನಾನು ಕಟ್ಟಿಂಗಿಂದ ಬೆಳೆಸಿರೋದು. ಇದು ಡಬಲ್ ಪೆಟಲು ಆರೆಂಜ್ ಕಲರು ದಾಸವಾಳ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದು.
ನೋಡಿ, ಇವಾಗ ನಾನು ಇದಕ್ಕೆ ಒಂದೊಂದು ಸ್ಪೂನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಣ್ಣು ಲೂಸ್ ಮಾಡಿ. ನಾನು ಹೆಚ್ಚಿಗೆ ಮಣ್ಣು ಲೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ನಾನು ಈ ಥರ ಖಾಲಿ ಇರೋವಂಥ ಪಾಟಲ್ಲಿ ಏನಾದರೂ ಒಂದು ಹಾಕಿರ್ತೀನಿ ಬೀಜಗಳು. ಹಂಗಾಗಿ ನಾನು ಹೆಚ್ಚಿಗೆ ಮಣ್ಣು ಲೂಸ್ ಮಾಡಿಲ್ಲ. ಅದು ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ದೀನಿ. ನೋಡಿ, ಇದು ಅಷ್ಟೇ, ಇದು ನಾನು ಸ್ಟಾರ್ಟಿಂಗಲ್ಲೇ ವಿಡಿಯೋ ಹಾಕಿದ್ದೀನಿ. ಇದು ಹೂ ಬಿಟ್ಟಿರೋದು, 2 ಸರಿ ಹೂ ಬಿಟ್ಟಿದೆ. ಇದು ಮೂರನೇ ಸರಿಗೆ ಅದು ಹೂವು ರೆಡಿ ಆಗ್ತಾ ಇದೆ ಮೊಗ್ಗು. ಇದು ಅಷ್ಟೇ ಕಟ್ಟಿಂಗಿಂದನೇ ಬಂದಿರೋದು. ನಾನು ಈ ವಿಡಿಯೋದಲ್ಲಿ ಹೆಚ್ಚಾಗಿ ಕಟ್ಟಿಂಗಿಂದ ಬಂದಿರೋ ಅಂಥದ್ದನ್ನೇ ತೋರಿಸಿರೋದು. ನಾನು ತುಂಬ ಚೆನ್ನಾಗಿ ಕಟ್ಟಿಂಗಿಂದ ಬೆಳೆಸ್ಕೋಬೋದು. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ನಮಗೆ ಕಟ್ಟಿಂಗಿಂದ ಗಿಡಗಳು ಬರ್ತಾನೇ ಇಲ್ಲ ಅಂತ, ಮತ್ತು ದಾಸವಾಳ ಗಿಡದಲ್ಲಿ ಹೂವು ಸಹ ಬಿಡ್ತಾ ಇಲ್ಲ ಅಂತಲೂ ಸಹ ಕಮೆಂಟ್ ಮಾಡ್ತೀರಾ. ಈ ಥರ ಎಲ್ಲ ಗೊಬ್ಬರನ ಹಾಕೊಳ್ಳಿ. ಅಂದ್ರೂ ನಿಮಗೆ ದಾಸವಾಳ ಗಿಡದಲ್ಲಿ ಹೂವು ಬರ್ತಾನೆ ಇಲ್ಲ ಅಂದರೆ ಮಣ್ಣನ್ನು ಸ್ವಲ್ಪ ಚೇಂಜ್ ಮಾಡಿ, ಮಣ್ಣು ಮತ್ತು ಗೊಬ್ಬರ ಎಲ್ಲನೂ ಹೊಸ್ದಾಗಿ ಹಾಕಿ, ಕಾಂಪೋಸ್ಟು ಮತ್ತು ಸ್ವಲ್ಪ ಹಸುವಿನ ಗೊಬ್ಬರ, ಅದು ಇಲ್ಲ ಅಂದರೆ ಕುರಿ ಗೊಬ್ಬರ, ಈ ಥರದ್ದು ಹಾಕೊಳ್ಳಿ, ಚೆನ್ನಾಗಿ ಬಿಡುತ್ತೆ ಹೂವುಗಳೆಲ್ಲ ದಾಸವಾಳ ಗಿಡದಲ್ಲಿ. ನೋಡಿ, ಇವೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಗಿಡ, ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ಮತ್ತು ಹೂವುಗಳೂ ಸಹ ಆಗುತ್ತೆ. ನೋಡಿ, ಇದೆಲ್ಲ ಡಬಲ್ ಪೆಟಲೆ, ಹೆಚ್ಚಾಗಿ ಡಬಲ್ ಪೆಟಲೇ ಇರೋದು ನನ್ನ ಗಾರ್ಡನಲ್ಲಿ. ನೋಡಿ, ಅದರಲ್ಲೂ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಆಗಿದೆ ಮತ್ತು ಮೊಗ್ಗುಗೂ ಸಹ ಆಗಿದೆ. ಈ ಥರ ಎಲ್ಲ ಫರ್ಟಿಲೈಸರ್ನ ಮಾಡಿ ನಾವು ಗಿಡಗಳಿಗೆ ಕೊಡೋದ್ರಿಂದ ಅವಕ್ಕೆ ಚೆನ್ನಾಗಿ ಹೂ ಬಿಡೋದಕ್ಕೆ ಒಂಥರ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಹಾಗಾಗಿ ನಾವು ವೇಸ್ಟು ಅಂತ ಬಿಸಾಕೋ ಬದಲು ಅದರಿಂದನೇ ನಾವು ಗಿಡಗಳನ್ನ ಚೆನ್ನಾಗಿ ಸಹ ಬೆಳೆಸ್ಕೋಬೋದು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡಿರೋದು. ನಿಮಗೆ ಸುಮಾರು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ, ಕಿಚನ್ ವೇಸ್ಟಿಂದ ಯಾವ ರೀತಿ ಗಿಡಗಳಿಗೆ ಉಪಯೋಗಿಸ್ಬೇಕು ಅಂತಲೂ ಸಹ ನಾನು ವೀಡಿಯೋಗಳನ್ನ ಹಾಕಿದ್ದೀನಿ. ಇದು ನೋಡಿ, ರೀಪಾಟ್ ಮಾಡಾದಮೇಲೆ ಅದು ಒಣಗೋದಂಗಾಗಿತ್ತು. ಎದ್ರಂಥದ್ದೇ ಬೇಡ, ಅದು ಸ್ವಲ್ಪ ಎಲೆ ಎಲ್ಲ ಬಾಡೋಗುತ್ತಲ್ಲ, ಎಲೆ ಎಲ್ಲ ತೆಗೆದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅದು ಯೆಲ್ಲೋ ಕಲರು ಡಬಲ್ ಪೆಟಲು ಚೆನ್ನಾಗೇ ಚಿಗುರುತ್ತಾ ಇದೆ. ಇವಾಗ ಏನು ನಾವು ರಿಪಾಟ್ ಮಾಡಾದ್ಮೇಲೆ ಗಿಡ ಬಾಡೋಯ್ತಲ್ಲ ಅಂತ ಹೆದ್ರ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಅದು ಎಲೆ ಎಲ್ಲ ತೆಗೆದ್ಬಿಟ್ರೆ ಅದು ಸ್ವಲ್ಪ ಚೇತರಿಸ್ಕೊಂಡು ಚಿಗುರು ಬರುತ್ತೆ ನಿಧಾನಕ್ಕೆ. ನೋಡಿ, ನಾನು ಎಲ್ಲ ದಾಸವಾಳ ಗಿಡಗಳಿಗೂ ಸಹ ಒಂದೊಂದು ಸ್ಪೂನ್ನ ಹಾಕ್ತಾ ಇದ್ದೀನಿ ನಾನು. ಇದು ಮುಂಚೆನೇ ನಾನು ಮಣ್ಣೆಲ್ಲ ಲೂಸ್ ಮಾಡಿ ಇಟ್ಟಿದ್ದೆ, ಇವಾಗ ಅದಕ್ಕೆ ಒಂದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಅಂದರೆ ಚಿಕ್ಕ ಗಿಡ, ದೊಡ್ಡ ಗಿಡ ಎಲ್ಲದಕ್ಕೂ ಸಹ ಹಾಕ್ತಾ ಇದ್ದೀನಿ. ಅಂದರೆ ಇವೆಲ್ಲನೂ ನಾನು ಮಳೆ ನೀರು ಬೀಳದೇ ಇರೋವಂಥ ಜಾಗದಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಜಾಸ್ತಿ ನೀರು ಬಿತ್ತು ಅಂದರೆ ಗಿಡ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಸೈಡ್ ಇಟ್ಟಿದ್ದೀನಿ. ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ನಾನು ಇಟ್ಟಿದ್ದೀನಿ. ನೋಡಿ, ಇವಾಗ ನಾನು ಅದು ಗಟ್ಟಿ ಇರೋ ಅಂಥದ್ದನ್ನು ಹಾಕಿ ತೋರಿಸಿದೆ. ಇವಾಗ ನಾನು ಲಿಕ್ವಿಡ್ ಯಾವ ರೀತಿ ಹಾಕೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು 5 ಲೀಟ್ರ್ ನೀರು ತೊಗೊಂಡು 5 ಲೀಟ್ರ್ ನೀರಿಗೆ ಒಂದು 2 ಸ್ಪೂನ್ ಇದನ್ನು ಹಾಕ್ಕೊಳ್ಳಿ. 2 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕಿದ್ರು ಸಾಕು. ಅಂದರೆ ನಮ್ಮೂರ ಕಡೆ ತುಂಬ ಮಳೆ ಬರ್ತಾ ಇರೋ ಕಾರಣ ನಾನು ಎಲ್ಲ ಗಿಡಗಳಿಗೂ ಈ ಲಿಕ್ವಿಡ್ನ ಹಾಕಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ನಿಮಗೆ ತೋರ್ಸೋದಕ್ಕೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಲಿಕ್ವಿಡ್ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇವಾಗ ನಾನು ಈ ಥರ ಲಿಕ್ವಿಡ್ ಹಾಕಿದ್ರೂ ವೇಸ್ಟ್ ಆಗುತ್ತೆ. ಮಳೆ ಬರ್ತಾ ಇರೋ ಕಾರಣ ನಾನು ಹೆಚ್ಚಾಗಿ ಇವಾಗ ಲಿಕ್ವಿಡ್ ಹಾಕ್ತಾಯಿಲ್ಲ. ಸ್ವಲ್ಪ ಗಟ್ಟಿ ಇರೋ ಅಂತಹ ಗೊಬ್ಬರನೇ ನಾನು ಗಿಡಗಳಿಗೆ ಹಾಕ್ತಾ ಇರೋದು. ಅದಕ್ಕೆ ನಾನು ಫಸ್ಟಿಗೆ ತೋರಿಸಿದ್ದೆ ನೋಡಿ, ಅದು ರುಬ್ಬಿರೋದನ್ನು ಗಟ್ಟಿ ಇರೋ ಅಂಥದ್ದನ್ನೇ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಹಾಕಿ ತೋರಿಸಿದ್ದು. ಇವಾಗ ಅಂದರೆ ಸ್ವಲ್ಪ ನಾನು ಲಿಕ್ವಿಡ್ ಮಾಡಿಬಿಟ್ಟು ನಾನು ಗಿಡಗಳಿಗೆ ತೋರಿಸ್ತಾ ಇದ್ದೀನಿ ಹಾಕಿ.
ಈ ಮಳೆ ಬರ್ತಾ ಇರೋ ಕಾರಣ ನಾವು ಯಾವುದೇ ಒಂದು ಲಿಕ್ವಿಡ್ ಹಾಕಿದ್ರೂ ವೇಸ್ಟು. ಯಾಕೆಂದರೆ ಇವಾಗ ನಾವು ಲಿಕ್ವಿಡ್ ಹಾಕ್ಬಿಟ್ಟು ಹೋಗಿರ್ತೀವಿ, ಮಳೆ ಬಂತು ಅಂದರೆ ಎಲ್ಲ ಹೊರ್ಟೋಗುತ್ತೆ. ಅದು ಅಷ್ಟೇ, ನಾನು ಕಟಿಂಗಿಂದ ಬೆಳೆಸಿರೋ ಅಂಥದ್ದೇ ದಾಸವಾಳ ಗಿಡ. ಅಷ್ಟು ಚಿಕ್ಕ ಗಿಡದಲ್ಲೇ ನಾನು ನೋಡಿ ಎಷ್ಟೊಂದು ಮೊಗ್ಗುಗಳೆಲ್ಲ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.